ಜುಲೈ 20ರಂದು ಕಿಕ್ಕೇರಿಯಲ್ಲಿ ಛಾಯಾ ಸಂಘ ಉದ್ಘಾಟನೆ ಹಾಗೂ ಅಭಿನಂದನಾ ಸಮಾರಂಭ. ಕೆಆರ್ಪೇಟೆ ತಾಲೂಕಿನ ಕಿಕ್ಕೇರಿ ಹೋಬಳಿಯ ಛಾಯಾ ಬೃಂದ ವತಿಯಿಂದ ಇದೇ ಜುಲೈ 20ರಂದು ಭಾನುವಾರ ಬೆಳಗ್ಗೆ 10 ಗಂಟೆಗೆ ಕಿಕ್ಕೇರಿಯ ಕರುವಿನ ಶೆಟ್ಟಿ ಸಮುದಾಯ ಭವನದಲ್ಲಿ ತಾಲೂಕಿನ ಶಾಸಕರಾದ ಎಚ್.ಡಿ. ಮಂಜೂರ್ ಅವರ ಅಧ್ಯಕ್ಷತೆಯಲ್ಲಿ ಉದ್ಘಾಟನೆಯನ್ನು ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಾದ ಕಿಕ್ಕೇರಿ ಕೆಎಸ್ ಪ್ರಭಾಕರ್, ಸಂಘದ ನಾಮಫಲಕ ಅನಾವರಣವನ್ನು ಕೆಪಿಸಿಸಿ ಸದಸ್ಯ ಕಿಕ್ಕೇರಿ ಸುರೇಶ್, ಸಂಘದ ಐಡಿ ಕಾರ್ಡ್ಗಳನ್ನು ಜೆಡಿಎಸ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಬಿಎಂ ಕಿರಣ್ ರವರು ವಿತರಣೆ ಮಾಡಲಿದ್ದು, ಕಾರ್ಯಕ್ರಮದಲ್ಲಿ ಹಲವು ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸಿದವರಿಗೆ ಅಭಿನಂದನೆ ಸಲ್ಲಿಸಲಿದ್ದು, ಈ ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಮಾಜಿ ಸಚಿವರಾದ ಕೆಸಿ ನಾರಾಯಣಗೌಡ, ಹೇಮಗಿರಿ ಬಿಜಿಎಸ್ ಶಾಖಾ ಮಠದ ಪ್ರಧಾನ ಕಾರ್ಯದರ್ಶಿಗಳಾದ ಡಾಕ್ಟರ್ ಜೆಎನ್ ರಾಮಕೃಷ್ಣೇಗೌಡರು, ಆರ್ಟಿಒ ಮಲ್ಲಿಕಾರ್ಜುನ್, ಮನ್ಮುಲ್ ಸದಸ್ಯರಾದ ಡಾಲು ರವಿ, ಹೇಮಗಿರಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾದ ರವಿ ರೆಡ್ಡಿ, ಎಂಬಿ ಹರೀಶ್, ವಿಜಯರಾಮೇಗೌಡರು, ಐನೋರಳ್ಳಿ ಮಲ್ಲೇಶ್, ಕೆಬಿಸಿ ಮಂಜುನಾಥ್, ಸಾರಂಗಿ ನಾಗಣ್ಣ, ಮೊಟ್ಟೆ ಮಂಜು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಕಡೆಯಂಗೆ ವೆಂಕಟೇಶ್, ಮಾಜಿ ತಾಲೂಕು ಪಂಚಾಯಿತಿ ಉಪಾಧ್ಯಕ್ಷರಾದ ವಡ್ಡರಳ್ಳಿ ರವಿ, ದಯಾನಂದ್, ಕೆವೈ ಹರೀಶ್, ಡಾಕ್ಟರ್ ರತೀಶ್, ಆರಕ್ಷಕ ನಿರೀಕ್ಷಕರಾದ ರೇವತಿ ಕಾರ್ಯಕ್ರಮಕ್ಕೆ ಭಾಗವಹಿಸಲಿದ್ದು, ಈ ಕಾರ್ಯಕ್ರಮಕ್ಕೆ ತಾಲೂಕಿನ ಛಾಯಾಗ್ರಾಹಕರು, ಗಣ್ಯರು, ಗೌರವಾನ್ವಿತರು, ಪತ್ರಿಕಾ ಮಿತ್ರರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಯಶಸ್ವಿಗೊಳಿಸಬೇಕೆಂದು ಕಿಕ್ಕೇರಿಯ ನೂತನ ಛಾಯಾ ಸಂಘದ ಅಧ್ಯಕ್ಷರಾದ ಜಿಪಿ ರಾಜುರವರ ಪಟ್ಟಣದ ಬಿಜಿಎಸ್ ಕಾಂಪ್ಲೆಕ್ಸ್ನಲ್ಲಿರುವ ಮಾಧ್ಯಮ ಸ್ಟುಡಿಯೋ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ನೂತನ ಅಧ್ಯಕ್ಷರಾದ ಜಿಪಿ ರಾಜು, ಉಪಾಧ್ಯಕ್ಷರಾದ ಕುಮಾರ್, ಕಾರ್ಯದರ್ಶಿ KN Mahesh, H Chetan Kumar, KH Srinivas, BN Mohan Kumar, KN Rohit, BK Venkatesh, DK Manoj ಸೇರಿದಂತೆ ಮತ್ತಿತರರು ಭಾಗವಹಿಸಿದರು.
ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಬಯಸ್ತಾ, ಛಾಯಾ ಸಂಘ ಕಿಕ್ಕೇರಿ ದಿನಾಂಕ 20-7-2025ನೇ ಭಾನುವಾರ ದಿನ ಸಂಘವನ್ನು ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಛಾಯಾ ಸಂಘದ ವತಿಯಿಂದ ಎಲ್ಲ ಆತ್ಮೀಯ ಇವತ್ತೇನು ನಮ್ಮ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ಮಾನ್ಯ ಶಾಸಕರಾದ ಎಚ್.ಡಿ. ಮಂಜೂರವರು ವಹಿಸ್ಕೊಳ್ತಿದ್ದಾರೆ. ಹಾಗೆ ಉದ್ಘಾಟನಾ ಸಮಾರಂಭಕ್ಕೆ ಕೆ.ಎಸ್. ಪ್ರಭಾಕರ್ ಅವರು ಬರ್ತಿದ್ದಾರೆ. ಸಂಘದ ನಾಮಫಲಕವನ್ನು ಉದ್ಘಾಟನೆಯನ್ನು ಸುರೇಶ್ ರವರು, ಕೆಪಿಸಿಸಿ ಸದಸ್ಯರು ಕಿಕ್ಕೇರಿ ಅವರು ಕೂಡ ಬರ್ತಿದ್ದಾರೆ. ನಮ್ಮ ಛಾಯಾಗ್ರಾಹಕರ ಸಂಘದ ಐಡಿ ಕಾರ್ಡ್ ವಿತರಣೆ ಕಾರ್ಯಕ್ರಮವನ್ನು ಬಿ.ಎಂ. ಕಿರಣ್ ಅವರವರು, ಪ್ರಥಮ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರು ಆನೆಗೋಳ ರವರು ನೆರವೇರಿಸಿಕೊಳ್ಳಲಿದ್ದಾರೆ. ವಿಶೇಷ ಆಹ್ವಾನಿತರಾಗಿ ಮಾಜಿ ಸಚಿವರಾದ ಕೆಸಿ ನಾರಾಯಣಗೌಡರವರು, ಡಾಕ್ಟರ್ ಜೆಎನ್ ರಾಮಕೃಷ್ಣೇಗೌಡರು, ಹೇಮಗಿರಿ ಬಿಜಿಎಸ್ ಶಾಖಾ ಮಠದ ಕಾರ್ಯದರ್ಶಿಗಳು, ಮಲ್ಲಿಕಾರ್ಜುನ್ ರವರು, ಆರ್ಟಿಒ ನೌಕರರ ಸಂಘದ ಅಧ್ಯಕ್ಷರು ಹಾಗೂ ರಾಜ್ಯ ಪರಿಷತ್ ಸದಸ್ಯರು ಕೆಆರ್ಪೇಟೆ, ಇವರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಡಾಲು ರವಿ ಅವರು, ವಿಜಯ ರಾಮೇಗೌಡರು, ನಾಗಣ್ಣ ಅವರು, ರವಿರವರು, ರವಿರೆಡ್ಡಿಯವರು, ಮಲ್ಲೇಶ್ ರವರು, ಮಂಜೂರವರು, ಮೊಟ್ಟೆ ಮಂಜೂರವರು, ದಯಾನಂದ್ರವರು, MB Harish ರವರು, ಮಂಜುನಾಥ್ ರವರು, ವೆಂಕಟೇಶ್ ರವರು, ನಾಗೇಶ್ ರವರು, KY Harish ರವರು, ರಮೇಶ್ ರವರು, ಮಹಾಲಕ್ಷ್ಮಿ ವಿಶ್ವನಾಥ್ ರವರು, ನಂಜೇಶ್ ರವರು, ರಮೇಶ್ ರವರು, ಚಂದ್ರೂರವರು, ಡಾಕ್ಟರ್ ರತೀಶ್ ರವರು, ಶಂಕರ್ ರವರು, ರೇವತಿ ಮೇಡಮ್ ರವರು, ಹಾಗೆ ನಮ್ಮ ಎಲ್ಲ ಪದಾಧಿಕಾರಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಆತ್ಮೀಯವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ನಮ್ಮ ಸಂಘದ ಶುಭ ಹಾರೈಸಬೇಕಾಗಿ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ನಮ್ಮ ಎಲ್ಲ ಸಂಘದ ಪದಾಧಿಕಾರಿಗಳ ಪರವಾಗಿ ಹಾಗೂ ಸಂಘದ ಸದಸ್ಯರ ಪರವಾಗಿ ಮತ್ತೊಮ್ಮೆ ಪತ್ರಿಕಾ ಮಾಧ್ಯಮದವರಿಗೆ ಅಭಿನಂದನೆ.